Mukaleppa mukaleppa.
ನಮಸ್ಕಾರ ರೀ ಅಣ್ಣಾರ.
ಹಾ, ನಮಸ್ಕಾರ ಅಕ್ಕ.
ಮುಕಳೆಪ್ಪ ಅದಾನೇನ್ರಿ ಕಾರ?
ಅದಾರಿ, ಮಲ್ಕೊಂಡಾರಿ ಅಣ್ಣಾರ. ಎಬಸ್ತೀನಿ ಬರ್ರಿ, ಒಳಗ್ ಬರ್ರಿ.
ಕರೀರಿ ಕರೀರಿ.
ಹಾ, ಒಳಗ್ ಬರ್ರಿ, ಕುಂದ್ರಿ ಅಣ್ಣಾರ, ಕರಿತೀನಿ. ರೀ ರೀ, ಎದ್ದೇಳ್ರಿ, ಎದ್ದೇಳ್ರಿ.
ಏ, ನಾನು ನಿದ್ದೆ ಭಾಳ ಜೋರು ಬರತೈತಿ ನಂಗೆ, ಆಮೇಲೆ ಹೇಳ್ತೇನೆ ಹೋಗೋಣ.
ಅಯ್ಯ, ಅಲ್ಲಿ ಸಿದ್ದಪ್ಪಣ್ಣಾರ್ ಬಂದಾರ ನಿಮಗೆ ಬೆಟ್ಟ ಆಗಾಕ, ಎದ್ದೇಳ್ರಿ.
ಏ, ಅವ್ ಬರೇ ರೊಕ್ಕ ಕೇಳಾಕ ಬಂದಿರ್ತಾನವ ಮಬ್ಬಡಿಸಿ ಮಗ. ಮೊನ್ನೆನು ಬಂದು 3000 ರೂಪಾಯಿ ಇಸ್ಕೊಂಡು ಹೋಗ್ಯಾನ. ಇಲ್ಲ ಅಂತ ಹೇಳೋಗ ಅವಂಗ.
ಅಯ್ಯ, ಅದಾರ ಅಂತ ಹೇಳೇನ್ರಿ, ಮಲ್ಕೊಂಡಾರ ತಡ್ರಿ, ಎಬ್ಬಸ್ತೀನಿ ಅಂತ ಹೇಳೇನಿ. ಅದೇನಂತ ನೀವ ಮಾತಾಡ್ ಬರ್ರಿ ಅವ್ರ ಜೊತೆ.
ನಾ ಹೇಳಾಕತ್ತೇನಿ ನಿನಗ, ಇಲ್ಲ ಅಂತ ಹೇಳಿ ಕಳ್ಸೋಗ. ಅವ್ ಮಗ ರೊಕ್ಕ ಕೇಳಾಕ ಬಂದಿರ್ತಾನವ.
ಅಯ್ಯ ಅಣ್ಣಾರ, ಒಳಗ ಬಂದ್ಬಿಟ್ರಿ, ಅಲ್ಲೇ ಕುಂದ್ರದಿದ್ದೆ ಅಲ್ರಿ ನಿಮಗ.
ಏನ್ಲೇ ದೋಸ್ತ, ಒಳಗ ಬಂದ್ಬಿಟ್ಟಿ ಅಲ್ಲ, ಹೊರಗ ಕುಂದ್ರಬೇಕಿಲ್, ಬರ್ತಿದ್ದೆ ಎದ್ದ.
ನಾ ಒಳ್ಳೆ ಬಂದಿಪ್ಪ ಬೆಡ್ರೂಮ್ ಮಟ್ಟ. ಇಂಥವೆಲ್ಲ ಮಾತು ಕೇಳೋದು ಬರ್ತಿರ್ಕಿಲ್ಲ. ವೈನಿನೂ ಹೇಳಿದ್ರ ಅಲ್ಲೇ ಕುಂದರ್ರಿ ಅಂತ ಹೇಳಿ. ಕುಂದರ್ತಿ ಅಂತ ಗುರಿ ವೈನಿ, ಒಂದು ಕಪ್ ಚಾ ಮಾಡ್ಕೊಂಬರ್ರಿ.
ಆಯ್ತ್ರಿ ಅಣ್ಣಾರ, ಅಲ್ಲೇ ಕುಂದ್ರಿ, ಚಾ ಮಾಡ್ಕೊಂಡ್ ಬರ್ತೇನಿ. ಎದ್ದೇಳ್ರಿ, ಲಘು ಮುಖ ತಕೋ ಹೋಗ್ರಿ.
ಶರ್ಟ್ ತೊಳ್ದಿ ಇಲ್ಲ, ಇದನ್ನ ನಾರಾಕತೈತ್ ನೋಡಿದ, ಹೊಲಸ್ತ ವಾಸನಿ ಬರಾಕತ್ತೆ ಶರ್ಟ್ನಾಗ. ಏನಪ್ಪಾ ದೋಸ್ತ, ಬೆಳಿಗ್ಗೆ ಬೆಳಿಗ್ಗೆ ಬಂದ್ಬಿಟ್ಟಿ?
ಹೌದಪ್ಪ.
ದೋಸ್ತ, ಏನು ಅನ್ಕೋಬೇಡಪ್ಪ, ನಾ ಮಾತಾಡ್ಬೇಕಂತೇಳಿ ಏನು ಮಾತಾಡಿಲ್ಲ ದೋಸ್ತ. ನಿದ್ದ್ಯಾಗ ಏನೇನೋ ಬಡಬಡ್ಸಾಕತ್ತಿದ್ದೆ, ಅದ ಟೈಮಿಂಗ್ ನೀ ಕೇಳಿಸ್ಕೊಂಡ್ಬಿಟ್ಟಿ. ತಪ್ಪಾತ್ಲೆ ದೋಸ್ತ, ನಾ ಮಾತಾಡ್ಬೇಕಂತೇಳಿ ಮಾತಾಡಿಲ್ಲಪ್ಪ.
ಅಲ್ಲಲ್ಲಿ ರೊಕ್ಕ ಕೊಟ್ಟಿದ್ದು ಬಿಟ್ಟಿದ್ದು ನಿದ್ದ್ಯಾಗ ಬಡಬಡಿಸ್ತಾರೇನ್ಲೇ?
ನಾ ಬಡಬಡ್ತೇನೆ ದೋಸ್ತ, ನನ್ನ ತಲ್ಯಾಗ ಅದ ಓಡ್ತಿರ್ತೈತಲ್ಲ ರಾತ್ರಿಗೆಲ್ಲ, ಅದಕ್ಕೆ ಬಡಬಡ್ಸಾಕತ್ತಿದ್ದೆ, ನೀ ಕೇಳಿಸ್ಕೊಂಡ್ಬಿಟ್ಟಿ. ತಪ್ಪಾತಪ್ಪ ದೋಸ್ತ, ನಾ ಮಾತಾಡ್ಬೇಕಂತೆ ಮಾತಾಡಿಲ್ಲ ದೋಸ್ತ, ತಪ್ಪಾತಪ್ಪ, ಏನು ಅನ್ಕೋಬೇಡ.
ಇರ್ಲಿ ತಗೋ ಈಗ.
ಹಾಂ ಹಾಂ, ಚಾ ತಗೊಂಬಾರ, ಎಷ್ಟೊತ್ತು ಮಾಡಾಕತ್ತಿ? ಬರ್ರಿ ಅಲ್ಲಿ ಒಳಗ. ಏನ್ ದೋಸ್ತ, ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಮನಿ ಕಡೆ ಬಂದಿ, ಏನ್ ವಿಶೇಷ?
ಅದಲ್ಲೇ ದೋಸ್ತ, ನನ್ನ ಮಗ ಎಲ್ಲಿ ಹೋಗ್ಯಾನ ಏನೋ, 2 ದಿನ ಆತ ಮನೆಗೆ ಬಂದಿಲ್ಲ, ಅವ್ನ ಪತ್ತೇನ ಇಲ್ಲಲ್ಲಿ.
2 ದಿನ ಆತ? 2 ದಿನ ಆದ್ರೂ ನಿನ್ನ ಮಗ ಮನಿಗ್ ಬಂದಿಲ್ಲ. ಅಲ್ಲಲ್ಲಿ ಬಾಡಾಲಿಕ್ಕೆ 2 ದಿನ ಏನ್ ಮಾಡಿದೀನಿ? ಹುಡುಕ್ಯಾಡ್ಬೇಕಿಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಿಲ್ಲ, ಹುಡುಕ್ ಕೊಡ್ತಿದ್ರ ಅವ್ರ. ಏನ್ ಮಾಡಿದೀನಿ 2 ದಿನ?
ಹುಡುಕ್ಯಾಡಿನಿಪ್ಪ, ಹುಡುಕ್ಯಾಡಿನಿ, ಭಾಳ ಹುಡುಕ್ಯಾಡಿನಿ. ಪೊಲೀಸ್ ಕಂಪ್ಲೇಂಟ್ ಕೊಡಾಕಂತ ಹೋಗಿದ್ದೆ, ಅವ್ರೇನಂದ್ರ ಇನ್ನೊಂದ್ 2 ದಿನ ಹುಡುಕ್ರಿ, ಆಮೇಲೆ ಕಂಪ್ಲೇಂಟ್ ಬರ್ಕೊಳ್ಳೋಣ ಅಂದ್ರ ಅವ್ರು.
ಹಂಗ ತಿನ್ನಿದು 2 ದಿನ ಆತ ಕಳೆದ.
ಅಂದ್ರೆ ನಾ ಏನು ಮಾಡ್ಬೇಕೀಗ?
ಅದಲ್ಲೇ ನಿನ್ನ ಕಡೆ ಗಾಡಿ ಐತಲ್ಲ, ತಗೊಂಡ ಹುಡುಕ್ಯಾಡಕ್ ಹೋಗು ನಡಿಲೆ.
ಓ, ಅಂದ್ರೆ ನನ್ನ ಕಡೆ ಗಾಡಿ ಐತಂತೆ ಬಂದೀನಿ ಹುಡ್ಕ್ಯಾಡಾಕ ಚಲೋ ಆಕೇತಂತೇಳಿ.
ಏ ಹಂಗಲ್ಲಿ ದೋಸ್ತ, ನಿನಗೆ ಯಾಕೆ ತೊಂದರೆ ಕೊಡೋದು ಅಂತ ಹೇಳಿ ಹೇಳಿಲ್ಲ, ಅದಕ್ಕೆ.
ಅಲ್ಲಲ್ಲಿ ಬಾಡ್ಯಾನಿಕೆ ಕಳೆದ 2 ದಿನ ಆತ, ಒಂದು ಫೋನ್ ಹಚ್ಚಬೇಕಿತ್ತಿಲ್ಲ ನೀ ದೋಸ್ತ, ಹಿಂಗ ಆಗೇತ್ಲಿ ಅಂತೇಳಿ ಬರ್ತಿದ್ದೆ ನಾನು. ಹಾ, 2 ದಿನ ಆದ್ರೆ ಈಗ ಹೇಳುವ?
ಸಿಗ್ತಾನ ಬಿಡ ಅಂತೇಳಿ ಸುಮ್ಮನಾದಿಲೆ.
ಏ ಮತ್ ಹೇಳ್ತ ನೋಡಿ, ಹೊಲಸ್ ಹೊಲಸ ಬರ್ತಾವ ಬಾಯಾಗ. ಅಲ್ಲಲ್ಲೇ ನಿನ್ನ ಮಗ ಅಂದ್ರೆ ನನ್ನ ಮಗ ಇದ್ದಂಗ.
ಹೌದು ಹೌದು, ಈಗ ಹೋಗುನು.
ಹುಡ್ಕ್ಯಾಡುನಂತ ಎಲ್ಲಾ ಕಡೆ ಹುಡುಕ್ಯಾಡುನು, ಒಂದು ಮೂಲಿ ಬಿಡುದು ಬೇಡ, ಒಂದು ಈದ್ ಬಿಡುದು ಬೇಡ, ಎಲ್ಲಾ ಕಡೆ ಹುಡುಕ್ಯಾಡುನಂತ ದೋಸ್ತ.
ಹ್ಞೂ ಹ್ಞೂ ರೀ, ಹ್ಞೂ ಹಾಂ
ಓಣಿ ಓಣಿ ಹುಡುಕ್ಯಾಡುನಂತ. ಚಾ ಕುಡ್ದು ಹೋಗುನ್ ತಡಿ. 2 ದಿನ ಆತ, ಎಲ್ಲಿ ಹೋಗ್ಯ ನೀನು?
ತಗೋರಿ ಅಣ್ಣಾರ ಚಾ ತಗೋರಿ.
ಹಾಂ ರೀ.
ಮನ್ಯಾಗ ಅಕ್ಕಾರದು ಆರಾಮದಾರಿ?
ಹಾಂ ಆರಾಮದಾರಿ, ಎಲ್ಲಾರು ಆರಾಮದಾರಿ.
ಕೇಳಿದೆ ಅಂತ ಹೇಳ್ರಿ ಅಕ್ಕಾರಿಗೆ.
ಹಾಂ ಆಯ್ತು ರೀ.
ಏನ್ಲೇ ಆರಾಮದಾರ ಅಂತೀಯಲ್ಲಿ, ಮಗ ಕಳ್ದ 2 ದಿನ ಆತ ಆರಾಮದಾರ ಅಂತೀಯಲ್ಲ, ಎಷ್ಟು ಸುಳ್ಳು ಮಾತಾಡ್ತಿಲ್ಲ ಬಾಡಾನಿಕೆ.
ಆರಾಮಿಲ್ರಿ.
ನೀವೇನ್ರಿ ಅಕ್ಕಾರ ಆರಾಮದಾರಿಲ್ಲ ಅಂತ ಕೇಳಾತೀನಿ, ನೀವ್ ನೋಡಿದ್ರೆ ಆರಾಮಿಲ್ಲ ಅಂತ ಹೇಳಕ್ ಹಚ್ಚಾತಿರಲ್ಲ.
ಏ ಹುಚ್ಚಿ, ಅವನ ಮಗ ಕಳ್ದ 2 ದಿನ ಆಗೈತಿ, ಅವನ ಮಗ ಮನಿಗ್ ಬಂದಿಲ್ಲ ಅಂತ ಆ ಟೆನ್ಷನ್ ಐತಿ ಅವ್ರಿಗೆ. ಎಲ್ಲ ಆರಾಮಿರ್ತಾರ ಹೇಳ.
ಅಯ್ಯೋ ಅಣ್ಣಾರ, ಏನ್ರಿ ಇದು 2 ದಿನ ಆತ್ರಿ ನಿಮ್ ಮಗ ಕಳದ?
ಹೌದ್ರಿ, 2-3 ದಿನ ಆತ್ರಿ ಹುಡ್ಕಿನ್ರಿ, ಸಿಗ್ಲಿಲ್ರಿ.
ಏ ಅಣ್ಣಾರ ಸುಮ್ನ ಕುಂದಿರಲ್ರಿ, ಹುಡುಕ್ ಹೋಗ್ರಿ ರೀ, ನೀವು ಹೋಗ್ರಿ ಅಣ್ಣಾರ ಜೋಡಿ.
ಓಕೆ ಓಕೆ, ನೀ ಭೂಮಿ ಆಕಾಶ ಆಗ್ಲಿ, ಆಕಾಶ ಭೂಮಿ ಆಗ್ಲಿ, ಹರಿದ್ 12 ಮಾಡಿ ಹುಡ್ಕೊಂಡ್ ದೋಸ್ತ, ಬಿಡುದು ಬೇಡ. ನಿನ್ನ ಮಗ ಹುಡುಕುದ ನಡಿಲೆ, ಚಾ ಬಿಡೋಣ.
ಏ
ಏ ಚಾ ಚಲೋ ಆಗೈತೆ ತಡ್ಲಿ.
ಏ ಚಾ ಕುಡ್ಕೊಂಡ್ ಕುಂದಿರ್ತೀವ, ನಿನ್ನ ಮಗ ಹುಡುಕ್ತಿಲೇ ನಡಿ. ತಗೋರ.
ಏ ಅಣ್ಣಾರ ಚಾ ಕುಡಿತಿದ್ರನ?
ಏ ಮೊಸರಿ ನೀರ್ಗತ್ತೆ ಚಾ ಆಗೈತಿ, ಚಾ ಕುಡ್ಕೊಂಡ್ ಕುಂದ್ರು ನಾ ಇಲ್ಲೇ ನಡಿಲೆ.
ನಾನು ಬರ್ಲೇನ್ರಿ ಹುಡ್ಕಾಕ?
ಬರ್ತೇನೆ ನೀನು, ನಾವು ಮನ್ಯಾಗ ಕುಂದ್ರ ನಾ ಹುಡ್ಕೊಂಡ್ ಬರ್ತೇವೆ.
ಹಾ ಹುಷಾರ್ ನೋಡ್ರಿ.
ಇವ್ ಕೇಳುನ್ ತಡಿಪ್ಪ, ಭಿಕ್ಷುಕ ಕುಂತಾನಿಲ್ಲಿ.
ಏ ಅವಂಗೇನ್ ಕೇಳ್ತಿಲಿ, ಊರ್ ಊರ್ ಭಿಕ್ಷೆ ಬೇಡ ಅವ.
ಅಣ್ಣ ಅಣ್ಣ ರೊಕ್ಕ ಕೊಡ ಅಣ್ಣ.
ಗೊತ್ತಿರ್ತೈತ್ಲೇ, ಒಂದ್ ಮನಿ ಬಿಟ್ಟಿರುದಿಲ್ಲ, ಒಂದ್ ಓಣಿ ಬಿಟ್ಟಿರುದಿಲ್ಲ ಅವ. ತಾಯಿಲೆ ಅದ ಫೋನ್ ತಾಯಿಲೆ, ಫೋಟೋ ತೋರ್ಸು ನವಂಗ.
ಅಣ್ಣ ರೊಕ್ಕ ಕೊಡ ಅಣ್ಣ. ಏ ಅಣ್ಣ ರೊಕ್ಕ ಕೊಡ ಅಣ್ಣ.
ನೋಡು ಈ ಹುಡುಗಿಗೆ ಎಲ್ಲಾರ ನೋಡಿ ಏನ್ ನೋಡು ಊರಾಗ.
ರೊಕ್ಕ ಕೊಡ ಅಣ್ಣ ಮೊದಲು.
ಏ ನೋಡು ಮಾರಾಯ,
ಮೊದಲ್ ನೋಡ ಹೇಳ, ಆಮೇಲೆ ಕೊಡ್ತೇನೆ ಅಂತ ರೊಕ್ಕ. ನೋಡಿ ಈ ಹುಡುಗ ಎಲ್ಲಾರ ನೋಡಿ ಏನ್ ನೋಡ.
ಹೇಳ್ತೇನೆ ಅಣ್ಣ, ರೊಕ್ಕ ಕೊಡು ಮೊದಲ, ರೊಕ್ಕ ಕೊಡು.
ಕೊಡ್ತೇನೆ ರೊಕ್ಕ ಕೊಡ್ತೇನೆ. 2 ದಿನ ತೋ ಕಳ್ಕೊಂಡಾನ, ಮನಿಗ್ ಬಂದಿಲ್ಲ ಅಂತ ನೋಡು, ಸ್ವಲ್ಪ ನೋಡಿದ್ರೆ ಹೇಳ.
ಅಣ್ಣ ರೊಕ್ಕ ಕೊಡು ಮೊದಲ, ರೊಕ್ಕ ಕೊಡಪ್ಪ.
ಕೊಡ್ತೇನಪ್ಪ, ಕೊಡ್ತೇನೆ, ರೊಕ್ಕ ಕೊಡ್ತೇನಂತ ಹೇಳ, ಮೊದಲು ಹೇಳ.
ರೊಕ್ಕನ ಕೇಳತ್ತಾನ ಇವ.
ಇವಂಗೆಲ್ಲರ ನೋಡು
ಒಂದು ವಾರ ಆತಣ್ಣ ಊಟನ ಮಾಡಿಲ್ಲ, ರೊಕ್ಕ ಕೊಡಣ್ಣ.
ರೊಕ್ಕದ ಇಲ್ಲಿ, ರೊಕ್ಕ ರೊಕ್ಕ ಅನ್ನ
ಅಣ್ಣ ರೊಕ್ಕ ಕೊಡಣ್ಣ.
ಚಿಲ್ಲರಿದ್ರೆ ಕೊಡಿಲಿ.
ಇಷ್ಟದ ನನ್ನ ಕಡೆ
ತಗೋ ರೊಕ್ಕ ತಗೋ.
ನೋಡು.
ಅಣ್ಣ
ನೋಡ ಈ ಹುಡುಗಿಗೆ ಎಲ್ಲಾರು ನೋಡಿ ಏನ್ ನೋಡ.
ಹೇಳ್ತೇನೆ ಅಣ್ಣ, ರೊಕ್ಕ ಕೊಡ.
ಕೊಟ್ಟಲ್ಲ ರೊಕ್ಕ ಕೊಟ್ಟಿದ್ದೈತಲ್ಲ, ಕೊಡ್ತೇನಂತ ಹೇಳ.
ಇನ್ನ ಕೊಡ ಅಣ್ಣ ರೊಕ್ಕ.
ಅಣ್ಣ, ಒಂದು ವಾರ ಆದ್ರೆ ಊಟನ ಮಾಡಿಲ್ಲ.
ಹೊಟ್ಟೆ ನೋಡ್ಲೆ, ತಿಂದು ತಿಂದು 9 ತಿಂಗಳು ಹೊಟ್ಟಿನೇ ಇದ್ದಂಗ ಐತಿ, ಮತ್ತೇನ್ ತಿಂದಿಲ್ಲ ಅಂತ ನೋಡ್ಲೆ. ನೋಡಿದ್ರೆ ಹೇಳಿ. 2 ದಿನ ಆತಲೆ ಮನಿಗ್ ಬಂದಿಲ್ಲಲ್ಲಿ.
ಅಣ್ಣ, ರೊಕ್ಕ ಕೊಡಣ್ಣ.
ರೊಕ್ಕ ಇದ್ರೆ ಕೊಳ್ಳೆ, ರೊಕ್ಕ ಕೊಟ್ರನ ಹೇಳ್ತೇನೆ ನಾಕತ್ತಾನವ.
ಇಲ್ಲ ಇದ್ದಿದ್ದು ಕೊಟ್ಟಲ್ಲ.
ಅಣ್ಣ, ರೊಕ್ಕ ಕೊಡಣ್ಣ.
ತಗೋ ರೊಕ್ಕ ತಗೋ. ನೋಡ, ಎಲ್ಲಾರ ಊರಾಗ ನೋಡಿ ಏನ್ ನೋಡಿ ಹೇಳ, ನೋಡಿದ್ರೆ ಹೇಳ.
ಅಣ್ಣ, ರೊಕ್ಕ ಕೊಡಣ್ಣ.
ಕೊಟ್ಟೆ ರೊಕ್ಕ ಕೊಟ್ಟೆ, ಮತ್ತೆ ಎಷ್ಟು ಕೊಡ್ಬೇಕು ರೊಕ್ಕ?
ಅಲ್ಲ ಅಣ್ಣ, ರೊಕ್ಕ ಕೊಡ, ಊಟ ಮಾಡಿಲ್ಲ ಅಣ್ಣ, ನೋಡಿಲ್ಲ.
ರೊಕ್ಕ
ಅಣ್ಣ, ಕೊಡಣ್ಣ ರೊಕ್ಕ.
ತಗೋ ರೊಕ್ಕ. ನೋಡಿ, ಎಲ್ಲಾರ ನೋಡಿ ಏನ್ ನೋಡಿ ಇವಂಗ.
ಅಣ್ಣ. ಅಣ್ಣ, ರೊಕ್ಕ ಕೊಡಣ್ಣ.
ಕೊಟ್ಟೆ ಅಲ್ಲಿ, ಮತ್ತೆ ಎಷ್ಟು ಕೊಡ್ಬೇಕು ರೊಕ್ಕ? ರೊಕ್ಕನ ತಗೋ ರೊಕ್ಕ, ಅಷ್ಟು ರೊಕ್ಕ ತಗೋ.
ಅಣ್ಣ, ರೊಕ್ಕ ಕೊಡ, ರೊಕ್ಕ ಕೊಡಣ್ಣ.
ಎಲ್ಲಾರ ನೋಡಿ ಏನು ಹೇಳಿ ಇವಂಗ. ಹಾ
ಅಣ್ಣ, ರೊಕ್ಕ ಕೊಡಣ್ಣ.
ಏ ಬರೀ ರೊಕ್ಕ ಕೇಳ್ತಾನ ಅವ.
ಇಸ್ಕೋವ್ನ ಎಲ್ಲ ರೊಕ್ಕ ಇಸ್ಕೋವ್ನ.
ಅಣ್ಣ, ರೊಕ್ಕ ಕೊಡಣ್ಣ.
ತಾಲೆ ಬರೇ ರೊಕ್ಕ ರೊಕ್ಕ ಅನ್ನಾಕತ್ತಾನಿವ. ರೊಕ್ಕ ಅಂದ್ಬಿಟ್ಟು ಏನೂ ಗೊತ್ತಾ ಇಲ್ಲ ಇವಂಗ.
ಅಣ್ಣ, ರೊಕ್ಕ ಕೊಡಣ್ಣ.
ನಿನಗ ಅದ ಹೇಳಿನಿ.
ನಡೀರ ನಡಿ, ಗಾಡಿ ತೆಗಿ,
ಅಣ್ಣ, ರೊಕ್ಕ ಕೊಡಣ್ಣ.
ಚಾವಿ ತುಂಬ.
ಅಣ್ಣ, ಅಣ್ಣ, ರೊಕ್ಕ ಕೊಡಣ್ಣ.
ಸಗಿ ಸಗಿನಿ.
ಅಣ್ಣ, ಊಟ ಮಾಡಿಲ್ಲ, ರೊಕ್ಕ ಕೊಡಣ್ಣ.
ಏ ಹೋಗ.
ಇಲ್ಲಿ ಹೋಗ್ಲೇ ರೊಕ್ಕ, ಇಲ್ಲಿ ಹೋಗ.
ಅಣ್ಣ, ರೊಕ್ಕ ಕೊಡಣ್ಣ.
ಕೇಳಿದ್ರೆ ಹೇಳಾಕತ್ತಿಲ್ಲ, ರೊಕ್ಕ ರೊಕ್ಕ ಅನ್ನಾಕತ್ತಾನಿವ.
ಅಣ್ಣ, ರೊಕ್ಕ ಕೊಡಣ್ಣ.
ನಡಿ.
ಅಣ್ಣ, ರೊಕ್ಕ ಕೊಡಣ್ಣ.
ಇಲ್ಲ ಅಣ್ಣಾರ ಕೇಳು ತಡಿ.
ಕೇಳ ಕೇಳ.
ಅಣ್ಣಾರ, ಈ ಹುಡುಗ ಎಲ್ಲಾರ ನೋಡಿದ್ರೆ ನೋಡ್ರಿ ಸ್ವಲ್ಪ.
ಏ ನನಗೆ ಸಂಬಂಧ ಇಲ್ರಿ, ನೀವು ನನಗೆ ಯಾಕೆ ಕೇಳಾಕತ್ತೀರಿ? ನನ್ನ ಟೆನ್ಷನ್ ನನಗೈತಿ.
ನೋಡಿದ್ರ ನೋಡೇನಂತ ಹೇಳ, ಇಲ್ಲ ಅಂದ್ರೆ ಇಲ್ಲ ಅನ್ನ. ಹಂಗ್ಯಾಕ್ ಮಾತಾಡ್ತಿ?
ಏ ಹೋಗು, ನನಗ್ಯಾಕೆ ಕೊಡತ್ತಿ ನೀನು?
ಹಂಗ್ಯಾಕ್ ಸಟ್ಟದ ಮಾತಾಡಕತ್ತೀನಿ?
ನನ್ನ ಟೆನ್ಷನ್ ನನಗೈತಿ ಇಲ್ಲಿ.
ನೋಡಿಲ್ಲ ಅಂದ್ರೆ ನೋಡಿಲ್ಲ ಅಂತ ಹೇಳ, ಹಂಗ್ಯಾಕ್ ಮಾಡಾಕತ್ತೀನಿ ನಾಯಿಗತಿ?
ನಾ ನೋಡಿಲ್ವ?
ಕೋಳೆ ಹೊಟ್ಯಾಗ ಒಂದ ಆಡನಿಕೆ
ನಡಿಲಿತ್ರ.
ಏ ಹೊಡ್ಲೆ ಹೆಂಗ?
ನೋಡಿದ್ರೆ ಹೇಳ್ರಿ ಅಣ್ಣಾರ, 2 ದಿನ ಆತ್ರಿ
ಏ ನಾ ನೋಡಿಲ್ವ? ನಾ ನೋಡಿಲ್ಲ.
ಏ ಬಾಳ ಅಡ್ಡ ಸೆಟ್ ಆತಾನಪ್ಪ ಇವ.
ನೋಡಿಲ್ಲ ಅಂತ ತಡಿಪ್ಪ.
ನೆಟ್ಟಗ್ ಮಾತಾಡು.
ಎಲ್ಲೆಲ್ಲಿತ್ರ ಬರ್ತೀರ್ಲೇಪ?
ಏ ಏ ಸಾಲಿ ಹುಡುಗ ಕೇಳು, ನೇನ ಗೊತ್ತಿರ್ತೈತಿ ಅವಂಗ.
ಹೌದೌದು ತಡಿ ಕೇಳೋಣ. ಏ ತಮ್ಮ, ಎಲ್ಲಿ ಹೊಂಟಿವ?
ಹಾ, ನಿನಗೆ ಎದಕ್ ಬೇಕದ? ನಾ ಎಲ್ಲಾರ ಹೋಗ್ತೀನಿ.
ಕೇಳಿದ್ ತಪ್ಪಾತು ತಮ್ಮ, ತಗೋರು ಚಪ್ಪಲ್ ತಗೊಂಡು ಹೊಡಿಯೋ ನನಗ, ಕೇಳಿದ್ ತಪ್ಪಾತೆ. ತಗೋ ಚಪ್ಪಲ್ ತಗೋ.
ನಿಂದು ಬೇಡ, ನಾನು ತಗೊಂಡು ಹೊಡಿತೇನೆ ತಗೋ.
ಏ ಬಾಡನಿಕೆ ಎಲ್ಲಿ ಹೊಂಟಿ ಅಂತ ಕೇಳಿದೆ, ಶಾಲಿಗೆ ಹೊಂಟೇನ್ರಿ ಅಂಕಲ್ ಅಂತ ಹೇಳಿದ್ರೆ ಮುಗಿದು ಬಿಡ್ತೈತಿ.
ಮತ್ ಚಾಲಿಗೆ ಹೋಗ್ತೇನೆ, ಎಲ್ಲಾರು ಹೋಗ್ಬೇಕನ?
ಹಾಂ ಹಾಂ, ಇದು ನೋಡಿದ ಈ ಫೋಟೋ ನೋಡಪ್ಪ, ಈ ಹುಡುಗ ಎಲ್ಲಾರ ನೋಡಿ ಏನು ಸ್ವಲ್ಪ ನೋಡಿ ಸ್ವಲ್ಪ.
ಇವಂಗ ಕೈ ಬಿಡ್ರಿ, ಫೋನ್ ತಿನ್ನಂಗಿಲ್ಲ ನಿಮ್ದ.
ಏ ನೋಡಪ್ಪಿ ನೋಡಪ್ಪಿ,
ಇವಂಗ ಎಲ್ಲೋ ನೋಡ್ದಂಗ ಅನ್ಸಾತೈತಿ.
ಎಲ್ಲೇ ನೋಡ್ದಂಗ ಅನ್ಸಾಕತೈತಂತ. ಒಟ್ಟ ನೋಡ್ಯಾ ನೀವು, ಪಕ್ಕಾ ನೋಡ್ಯಾನ. ಸಣ್ಣ ಹುಡುಗ ಸಣ್ಣ ಹುಡುಗನ ನೋಡಿರ್ತಾನ ಮತ್ತೆ.
ಒಂದ ವಯಸ್ಸಿನವ್ರಲ್ಲ ನೋಡಿರ್ತಾರ.
ಹಾ, ಬರಬ್ಬರಿ ಹುಡುಗರ ಕಡೆ ಬಂದೇವ್ ನಾವು.
ಎಲ್ಲಿ ನೋಡಿರ್ಬೇಕು ಇವಂಗನ?
ನೋಡಪ್ಪಿ ನೋಡಿ, ಎಲ್ಲಾರ ನೋಡಿದ್ರೆ ಹೇಳ. ಎದಕ್ಕೆ ಹೇಳ, 2 ದಿನ ಆತು ಮನಿಗೆ ಬಂದಿಲ್ಲ ಅಂತ. ನಮ್ಮ ದೋಸ್ತನ ಮಗ 2 ದಿನ ಆತಂತ ಎಲ್ಲೋ ಹೋಗ್ಯಾನ.
ಹೌದೇನ್ರಿ? ನೋಡ್ದಂಗ ಅನ್ಸಾತೈತಿ ತಡ್ರಿ.
ನೋಡಿ ಅಲ್ಲಪ್ಪಿ, ಎಲ್ಲಿ ನೋಡಿ ಅಂತ ಹೇಳಪ್ಪಿ.
ಹಾಂ ಹಾಂ
ಸ್ವಲ್ಪ ದಿಟ್ಟಿಸಿ ನೋಡೋನ್ ಮುಖ ಗೊತ್ತಾಕೈತಿ ನಿನಗೆ ಎಲ್ಲಿ ನೋಡಿ ಅಂತೇಳಿ.
ತಡ್ರಿ, ನೋಡಾತೇನ್ ತಡ್ರಿ. ಎಲ್ಲಿ ನೋಡಿರ್ಬೇಕನ ಇವಂಗ?
ಹಾ,
ಹಾಂ, ಎಲ್ಲಿ ನೋಡೇನ ಇವಂಗ?
ಯೋಚನೆ ಮಾಡತ್ತಾನ.
ಹಾಂ, ಎಲ್ಲಿ ನೋಡೇನ ಇವಂಗ?
ಎಲ್ಲರ ಮ್ಯಾಗ ಏನಾರ ನೋಡ್ಯಾನೆ ನಮ್ಮ ಗಿಡ ಹತ್ತದಾಗ
ಹಾಂ, ಮ್ಯಾಲ ಎಲ್ಲಿ ನೋಡ್ಯಾನ? ಇವಾಗ ನೋಡ್ಯಾನ ನೀವು? ಮ್ಯಾಲ ಯಾವಾಗ ಹತ್ತಿದ್ನ ನಿನ್ನ ಮಗ? ಮ್ಯಾಲ ಎಲ್ಲಾರ ಹತ್ತಿದ್ದೇನ?
ಹತ್ತಾನವ.
ಎಲ್ಲಿ ನೋಡಿಯೋ?
ಎಲ್ಲ ನೋಡ್ರಿ ನೀವು?
ಹೇಳಿದ್ರು ಅವನು ಎಲ್ಲಿ ಹೋದ್ ನೀವ?
ಏ ತಮ್ಮ, ಎಲ್ಲ ಹೋದ್ನಿ? ಫೋನ್ ತಗೊಂಡು ನೋಡಿ ಹೋದ್ಲೇವ. ಅಯ್ಯೋ ಯಪ್ಪ,
ಏ ಅಪ್ಪ, ಏ ತಮ್ಮ, ಎಲ್ಲಿ ಹೋದ್ಯೋ?
ಏ ತಮ್ಮ ಎಲ್ಲದ್ಯೋ?
ಅಯ್ಯೋ,
ಯೋ ಫೋನ್ ಹೋತ ಯಪ್ಪ, 20,000 ರೂಪಾಯಿ ಫೋನ್ ಹೋತ.
ಎಲ್ಲಿ ಹೋದಪ್ಪ ಇವ?
ಫೋಟೋ ಗಿಟೋ ಎಲ್ಲ ಅದ್ರಾಗ ಇದ್ದುಲೇ.
ಫೋನ್ ತೊಗೊಂಡ್ ಗಪ್ಪ ಆದ್ನಲ್ಲಿವ. ದೋಸ್ತ, ಫೋನ್ ಹೋತ, ಫೋನ್ ಹೊಡ್ಕೊಂಡು ಹೋದ್ ನೀವ. ಏ ತಮ್ಮ, ಸಿಕ್ಕ ಗಿಕ್ಕ ಅಂದ್ರ ಕೈ ಕಾಲ ಮುರಿತೇನಿಲ್ಲ.
ಎಲ್ಲಿ ಓಡೋದ್ಲೇವ?
ಎಲ್ಲಿ ಹೋದ್ಯೋ?
ಏ ಎಲ್ಲದ್ಯೋ?
ಏ ತಮ್ಮ,
ಅಯ್ಯೋ, 20,000 ರೂಪಾಯಿ ಫೋನ್ಲೇ.
ಹುಚ್ಚು ಮಾಡಿ ಹೋದ್ ನೀವ. ದೋಸ್ತ, ಹೋತ್ ಫೋನ್ ಹೋತ್, ಹಿಡ್ಕೊಂಡು ಅಡ್ಡಾಡಿ ಫೋನ್ ಇಲ್ಲ ನೋಡಿ.
ಹೋತ್ ಹೋತ ಎಲ್ಲ ಫೋಟೋ ಅದ್ರಾಗ ಇದ್ದುಲೇ ನನ್ನ ಮಗನು.
ನಮಗ ಹುಚ್ಚು ಮಾಡಿ ಹೋದ್ನಲ್ಪ.
ಅಯ್ಯೋ,
ಹೆಂಗೀಗ ಏನು ಮಾಡುದು ಈಗ?
ಅವನು ಹುಡ್ಕುದ್ ಹೆಂಗ್ಲಿ?
ದೋಸ್ತ, ನಿನ್ನ ಮಗ ಹುಡುಕ್ತೀವೋ ಏನು ಫೋನ್ ತೊಗೊಂಡು ಹೋಗಂಗೆ ಹುಡುಕ್ತೀವೋ, ಏನು ಮಾಡ್ತಿ?
ನನ್ನ ಮಗಗೆ ಹುಡುಕ್ಬೇಕಂದ್ರ ಫೋನ್ ಬೇಕ, ಅವ್ನ್ ಹುಡುಕ್ಬೇಕಂದ್ರ ಅವ ಇಲ್ಲಿ ಇಲ್ಲಿ.
ಹಾಂ ದೋಸ್ತ, ನಿನ್ನ ಮಗನ್ಕಿಂತ ಫೋನ್ ಹೆಚ್ಚಿಂದಲ್ಲ, ನಿನ್ನ ಮಗಗೆ ಹುಡ್ಕುನ.
ಹ್ಞೂ,
ಫೋನ್ ಮತ್ತೊಂದು ತೊಗೊಬೋದ್ ನೀ.
ಹೌದು ಹೌದು, ಹೋಗು ನಡಿ.
ಏನ ಎಲ್ಲಿ ಹೊಕ್ಕಾನ ಸಿಗತಾನ ಹುಡುಗ? ಎಲ್ಲಿ ಹೊಕ್ಕಾನಿವ? ಯಾವಾಗಾರ ಸಿಕ್ಕ ಸಿಗತಾನ, ಅವಾಗ ಕೈಕಾಲು ಮುರಿಯೋನು ಬಾಡ್ಯಾನ ಮಗನು.
ಹಾಂ, ಮುರೇನು ಮುರೇನು
ನೋಡಿ,
ಅಯ್ಯೋ,
ಎಲ್ಲ ಕಡೆ ಹುಡುಕ್ಯಾಡಿದೀವಪ್ಪ, ಊರಾಗೆಲ್ಲ ಹುಡುಕ್ಯಾಡಿದ್ವಿ, ಒಂದು ಮನಿ ಬಿಟ್ಟಿಲ್ಲ, ಒಂದು ಓಣಿ ಬಿಟ್ಟಿಲ್ಲ, ಎಲ್ಲ ಕಡೆ ಹುಡುಕ್ಯಾಡಿದ್ವಿ. ಎಲ್ಲಿ ಹೋಗ್ಯಾಡ್ಲಿ ದೋಸ್ತ ನಿನ್ನ ಮಗ?
ಈ ಕಂಪ್ಲೇಂಟ್ ಕೊಡು ಒಂದ ಉಳ್ದೈತ್ ನೋಡು ದೋಸ್ತ.
ಕಂಪ್ಲೇಂಟ್ ಕೊಡುನಂತ. ನಿನಗೆ ಹಂಗೇನಾರ ಫೋನ್ ಗಿನ್ ಬಂದಾವೇನ? ನಿಮ್ಮ ಮಗ ಕಿಡ್ನ್ಯಾಪ್ ಮಾಡ್ಯಾವ್ರಿ ಹಿಂಗೇನಾರ ಬಂದಿಲ್ಲ?
ಇಲ್ಲ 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 ಇಲ್ಲ.
ಹಂಗಂದ್ರೆ ಸ್ವಲ್ಪ ವಿಚಾರ ಮಾಡ್ಬೇಕಾಕೈತಿ. ಲಾಸ್ಟ್ ಟೈಮ್ ಯಾವಾಗ ನೋಡಿರಿ ಅವಂಗ ಮನ್ಯಾಗ? ಏನಾರ ಹೇಳಿ ಹೋಗ್ಯಾನೇನ?
2 ದಿನದ ಹಿಂದ ಅರ್ಬಿ ಪ್ಯಾಕ್ ಮಾಡ್ಕೊಂಡು ಹೋದಲ್ಲ ಅವ, ಅಜ್ಜಿ ಮನೆಗೆ ಹೋಗ್ಬರ್ತಾನಂತ ಹೇಳಿ. ಇನ್ನೂ ಮಟ್ಟ ಪತ್ತೆನೇ ಇಲ್ಲಿ ಅವಂದ.
ಅಜ್ಜಿ ಮನಿಗೆ ಹೋಗಿ ಬರ್ತೇನಂತೆ ಅರ್ಬಿ ಪ್ಯಾಕ್ ಮಾಡ್ಕೊಂಡು ಅಜ್ಜಿ ಮನಿಗೆ ಹೋಗ್ಯಾನೇನವ?
ಹ್ಞೂಲೇ.
ಅಯ್ಯೋ ಅರು ಮರು ಬೆಳಿಗ್ಗೆ ಅಂತ ಮಂಗ್ಯ ಮಾಡಿದೆ ಅಲ್ಲಿ ನನಗೆ. ಅಜ್ಜಿ ಮನಿಗೆ ಹೋಗ್ತೇನಂತೆ ಹೋಗ್ಯಾನಂದ್ರ ಅಜ್ಜಿ ಮನೆಗೆ ಹೋಗಿರ್ತಾನೆ.
ಏ ಹೌದಲ್ಲಿ, ನನಗೆ ನೆನಪಾಗ್ಲಿಲ್ಲ, ಅಜ್ಜಿ ಮನೆಗೆ ಹೋಗ್ಯಾಲ್ಲ ಅವ.
ಬೆಳಿಗ್ಗೆಯಿಂದ ಅಡ್ಡಾಡ್ಸಿದೆ ಅಲ್ಲಿ ದೋಸ್ತ. ಆ ಹುಚ್ಚು ಮಾಡಾಕ ನಾನೇ ಸಿಕ್ಕಿದ್ದೆ ನಿನಗ?
ಏ ನಿನಗೆ ಗೊತ್ತೈತಲ್ಲಿ, ನನಗೆ 2-3 ಸಲ ಆಪರೇಷನ್ ಆಗೈತಿ ತಿಳಿದಂತೇಳಿ, ಅದಕ್ಕೆ ಅರುಮುರು ಆಗಾಕತ್ತೈತ್ಲೆ ನನಗೆ.
ನಿನಗೆ ಬಿಡುದಿಲ್ಲ, ಇನ್ನೊಂದ್ಸಲ ಆಪರೇಷನ್ ಆಕೈತಿ ನಿನಗೆ. ಹಂಗ ಹೊಡಿತೇನೆ ನಿನಗೆ.
ಏ ಎದಕ್ಲೆ? ಏ.